కాదండి, చిన్న మాట ఒక పది నిమిషాలు కన్నడలో చెప్తారన్నమాట. కన్నడ వారికి చెప్తారు సింపుల్గా.
Hallelujah, hallelujah, hallelujah. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸುಂದರವಾದ ಸಮಯದಲ್ಲಿ ಕನ್ನಡದಲ್ಲಿ ಇವೇ ಮಾತುಗಳನ್ನು ನಾನು ಬೇಗ ಬೇಗನೆ ಒಂದು ಹತ್ತು ನಿಮಿಷದಲ್ಲಿ ನಾನು ಮುಗಿಸುವುದಕ್ಕಾಗಿ ಇಷ್ಟಪಡಿಸುತ್ತೇನೆ. ಲೂಕ ಬರೆದ ಸುವಾ ಲೂಕ ಬರೆದವರಿಗೆ ಹನ್ನೆರಡನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ, ಚಿಕ್ಕ ಹಿಂಡೆ ಆ ರಾಜ್ಯವು ನಿಮಗೆ ದಯಪಾಲಿಸುವುದಕ್ಕೆ ನಿಮಗೆ ಆತನಿಗೆ ಸಂತೋಷ ಉಂಟು. ಹಾಲೆಲೂಯ. ಚಿಕ್ಕ ಹಿಂಡು ಎಂಬುದಾಗಿ ಅದರ ಅರ್ಥ ಅನ್ನೋರಿಗಾಗಲೇ ಹೇಳಿದ ಪ್ರಕಾರವಾಗಿ ಹಿಂಡು ಎಂಬ ಈ ಪದವನ್ನು ಎಲ್ಲೆಲ್ಲಿ ಉಪಯೋಗ ಮಾಡುತ್ತಾರೆ? ಹಿಂಡು ಎಂಬ ಈ ಪದವು ಎಲ್ಲೆಲ್ಲಿ ಉಪಯೋಗ ಮಾಡ್ತಾರೆ ಅಂದರೆ ಕೇವಲ ಪ್ರಾಣಿಗಳ ಮಧ್ಯದಲ್ಲಿ, ಕೇವಲ ಪ್ರಾಣಿಗಳ ಮಧ್ಯದಲ್ಲಿ ಹಿಂಡುಗಳ ಶಬ್ದವನ್ನು ಉಪಯೋಗ ಮಾಡುತ್ತಾರೆ. ಪ್ರಾಣಿ ಅನ್ನೋದಾದರೆ ದನದ ಕೊಟ್ಟಿಗೆ, ಕುರಿಗಳ ಕೊಟ್ಟಿಗೆ, ಅಥವಾ ಇನ್ನೂ ಅದರ ಅರ್ಥ ಹೇಳಬೇಕಂತಂದರೆ ಕುರುಬರು ಉಪಯೋಗಿಸುವಂಥ ಬಹಳ ಪ್ರಾಮುಖ್ಯವಾದ ಪದವಾಗಿದೆ ಹಿಂಡು. ಹಲ್ಲೆಲೂಯ. ಹಿಂಡುವಿನ ಒಂದು ಕೆಲವು ಮಾತುಗಳ ಅರ್ಥಪೂರ್ವಕವಾಗಿ ನಾವು ಗಮನಿಸುವುದಾದರೆ, ಹಿಂಡು ದೊಡ್ಡ ಹಿಂಡಿರುವುದಾದರೆ ಭಯಪಡುವುದು ಅವಶ್ಯಕತೆ ಇರಲ್ಲ. ಕುರುಗಳ ಕುರುಬರ ಊರುಗಳಲ್ಲಿ ಅಥವಾ ಕುರಿ ಮೇಯಿಸುವರ ಹತ್ರ ನಾವಾಗಿ ಹೋಗುವುದಾಗಿ ನೋಡುವುದಾದರೆ ಬಹಳಷ್ಟು ಗುಂಪಾಗಿ ಇರುವಂಥ ದೊಡ್ಡ ಗುಂಪಿರ್ತದಲ್ಲ, ಅಲ್ಲಿ ಯಾವ ಹುಲಿ ಆಗಲಿ ಬೇಟೆ ಆಡುವುದಕ್ಕಾಗಿ ಯಾವುದೇ ಪ್ರಾಣಿ ಆಗಲಿ ಬರುವುದಿಲ್ಲ. ಆದರೆ ಚಿಕ್ಕ ಹಿಂಡು ಅಥವಾ ಚಿಕ್ಕ ಗುಂಪಿರುವಂಥ ಸ್ಥಳಗಳಲ್ಲಿ ಮೇಕೆ ಮೇಕೆ ಕುರಿಗಳನ್ನು ಹಿಡಿಯುವುದಕ್ಕಾಗಿ ಕೆಲವು ಪ್ರಾಣಿಗಳು ಬೆಟ್ಟೆ ಹಿಡಿಯುವುದಕ್ಕಾಗಿ ಬರ್ತದೆ. ಆ ಸಂದರ್ಭದಲ್ಲಿ ಆ ಹಿಂಡಿಗೂ ಕೂಡ ಒಬ್ಬನೇ ಒಬ್ಬ ಕುರುಬನಿರ್ತಾನೆ. ಹೆಚ್ಚಾದ ಕುರುಬರು ಆ ಹಿಂಡಿಗೆ ಇರೋಕ್ಕಾಗಲ್ಲ. ಯಾಕಂದರೆ ಸ್ವಲ್ಪ ಕುರಿಗಳಿಗೆ ಸ್ವಲ್ಪ ಒಬ್ಬ ಕುರುಬ ಸಾಕು. ಈ ಮಾತಿನ ಅರ್ಥ, ಚಿಕ್ಕ ಹಿಂಡು ಕುರುಬನು ಕರ್ತನಾದ ಯೇಸು ಕ್ರಿಸ್ತನು. ಹಾಲೆಲೂಯಾ. ಅದಕ್ಕಾಗಿ ಆ ವಚನ ಆತನ ಈ ರೀತಿಯಾಗಿ ಬರೀತಾ ಇದ್ದಾನೆ, ಓ ಚಿಕ್ಕ ಹಿಂಡೆ, ನಿನಗೆ ರಾಜ್ಯ ಕೊಡುವುದಕ್ಕಾಗಿ ನನಗೆ ಇಷ್ಟವಿದೆ. ಹಾಲೆಲೂಯಾ.
ಈ ರಾಜ್ಯ, ಈ ಚಿಕ್ಕ ಹಿಂಡಂದ್ರೆ ಸಭೆಗಳಿಗೆ ಸೇರಿ ಬರುವಂಥ ನಾವುಗಳೇ. ಲೋಕದಲ್ಲಿ ಹಲವಾರು ರೀತಿಯಾದ ಹಿಂಡುಗಳಿವೆ, ದೊಡ್ಡ ದೊಡ್ಡ ಗುಂಪುಗಳಿವೆ, ಬಹಳಷ್ಟು ಜನರಿದ್ದಾರೆ. ಆದರೆ ಕರ್ತನ ಹತ್ರ ಹುಡ್ಕೊಂಡು ಹೋಗುವವರು ಕೇವಲ ಸ್ವಲ್ಪ ಜನ. ಕರ್ತನನ್ನು ಹುಡ್ಕೊಂಡು ಹೋಗೋರು ಕೇವಲ ಸ್ವಲ್ಪ ಜನ, ಚಿಕ್ಕ ಚಿಕ್ಕ ಹಿಂಡು. ಅಂಥವರಿಗೆ ಪರಲೋಕ ರಾಜ್ಯ ಕೊಡುವುದಕ್ಕಾಗಿ ಕರ್ತನು ಸಿದ್ಧನಾಗಿದ್ದಾನೆ. ಹಾಲೆಲೂಯ್ಯ. ಓ ಚಿಕ್ಕ ಹಿಂಡೆ, ನೀನು ಹೇಳ್ತಾ ಇರ್ಬೋದು ನನ್ನ ಬಲ ಕಡಿಮೆ ಇದೆ, ನನಗೇನಾಗಲ್ಲ, ನನ್ನ ಪರಿಸ್ಥಿತಿ ಸರಿ ಇಲ್ಲ ದೇವರೇ ಎಂಬುದಾಗಿ ಕರ್ತನ ಹತ್ರ ನೀನು ಬೇಡುವಾಗ ಕರ್ತನ ಹೇಳ್ತಾನೆ, ನಾನು ಕುರುಬನು, ಪರಲೋಕ ಕೊಡ್ಲಿಕ್ಕಿದ್ದೇನೆ. ಆ ಪರಲೋಕ ನಮಗೆ ಬೇಕಾದರೆ ನಮಗೆ ಇರಬೇಕಾದ ಸಿದ್ಧತೆಗಳೇನು? ಪರಲೋಕ ರಾಜ್ಯಕ್ಕೆ ನಾವು ಹೋಗಬೇಕಾದ್ರೆ ನಮಗಿರಬೇಕಾದ ಸಿದ್ಧತೆಗಳು ಏನು ಎಂಬುದನ್ನು ಅನ್ನೋರು ಈಗಾಗಲೇ ನಮ್ಗೆ ಹೇಳಿದನು. ಕರ್ತನು ಪರಲೋಕ ರಾಜ್ಯಕ್ಕೆ ಅಂದರೆ ಮೊದಲು ನಾವು ಪರಲೋಕ ರಾಜ್ಯಕ್ಕೆ ಹೋಗಬೇಕಾದ್ರೆ ನಮಗೆ ಕೆಲವು ಸಿದ್ಧತೆಗಳು ಬೇಕು. ಆದರೆ ಅದೇ ರೀತಿಯಲ್ಲಿ ಸಭೆಗೆ ಬರುವಂಥ ನಮಗಳಿಗೆ ಕೆಲವು ಸಿದ್ಧತೆಗಳು ಬಹಳ ಪ್ರಾಮುಖ್ಯ. ಚರ್ಚ್ಗಳಿಗೆ ನಾವು ಬರ್ತಾ ಇರ್ತೇವೆ, ಕರ್ತನ ಆಲಯಕ್ಕೆ ನಾವು ಬರ್ತಾ ಇರ್ತೇವೆ. ಸಿದ್ಧತೆ ಬಹಳ ಪ್ರಾಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮನ್ನು ನಾವು ಪ್ರಿಪರೇಷನ್ ಮಾಡಿಕೊಳ್ಳದೆ ದೇವರ ಮಂದಿರಕ್ಕೆ ಬರ್ತೇವೆ, ಪರಲೋಕ ರಾಜ್ಯಕ್ಕೆ ನಾವೇನು ಹೋಗ್ತೇವೆ. ಪ್ರಿಪ್ರೇಷನ್ ಬಹಳ ಪ್ರಾಮುಖ್ಯ. ಹೌದು, ಅನ್ನೋರು ಹೇಳಿದ ಪ್ರಕಾರವಾಗಿ ಆಲಯಕ್ಕೆ ಬರುವಾಗ ನಮ್ಮ ಕೈಯಲ್ಲಿ ಮೊಟ್ಟ ಮೊದಲು ಒಂದು ಡೈರಿ ಇರಬೇಕು. ಮೊಟ್ಟ ಮೊದಲು ನಮ್ಮ ಹತ್ರ ಏನಿರ್ಬೇಕು? ನಾ ಚರ್ಚಿಗೆ ಹೋಗ್ತಾ ಇದ್ದೇನೆ, ಅನ್ನೋರು ಏನು ಮಾತನಾಡ್ತಾರೆ, ದೇವ ಮಂದಿರದಲ್ಲಿ ನನಗೆ ಏನು ವಾಕ್ಯ ಕೊಡಲ್ಪಡ್ತಾ ಇದೆ ಎಂಬುದನ್ನು ಆ ಒಂದು ಬಯಕೆ ಉಳ್ಳವರಾಗಿ ಒಂದು ಡೈರಿಯನ್ನು ತೆಗೆದುಕೊಳ್ಬೇಕು, ಒಂದು ಪೆನ್ನು ತೆಗೆದುಕೊಳ್ಬೇಕು. ದೇವರ ಮಂದಿಗೆ ಬರುವಾಗ ಸುಮ್ಮನೆ ಏನೋ ಬಂದೇವಿ, ಮೊಬೈಲ್ ಹತ್ರ ಮೊಬೈಲ್ ಒಳಗಡೆ ಕರ್ತನ ವಾಕ್ಯ ಇದೆ ಬಿಡು, ತೆಗೆದು ನೋಡೋಣ ಎಂಬುದಾಗಿ ದಾಹವುಳ್ಳ ಇಲ್ಲದವರಾಗಿ ದೇವರ ಮಂದಿರದಲ್ಲಿ ಬಾರದು. ಇಲ್ಲೇ ಈ ರೀತಿ ಬರೋದಾದರೆ ಪರಲೋಕ ರಾಜ್ಯದಲ್ಲಿ ನಮಗೆ ಆ ಮಂದಿರದಲ್ಲಿ ಆತನ ಪ್ರವೇಶ ಕೊಡುವುದು ಬಹಳ ಕಷ್ಟ. ಅದೇ ರೀತಿಯಲ್ಲಿ ದೇವರ ಮಂದಿರಕ್ಕೆ ಬರುವಾಗ ಬೈಬಲ್ ಖಚಿತವಾಗಿ ನಮ್ಮ ಕೈಯಲ್ಲಿರಬೇಕು. ಇನ್ನೊಂದು, ಡೈರಿ ತಂದೇವಿ, ಬೈಬಲ್ ತಂದೇವಿ, ಪೆನ್ ಇಲ್ಲದಿದ್ದರೆ ನಡೆಯಲ್ಲ. ಖಚಿತವಾಗಿ ಪೆನ್ ಇರಬೇಕು. ನನಗೆ ದೇವರ ಆತ್ಮ ಏನು ಮಾತನಾಡಿ, ಯಾಕೆ ಗೊತ್ತ್ರಿ ಬೈಬಲ್ ಇರಬೇಕಂದ್ರೆ ಸೈತಾನನು ಚಿಕ್ಕ ಹಿಂಡನಲ್ಲಿರುವಂಥ ದೇವರ ವಾಕ್ಯದ ಆ ಬಲವನ್ನು ಕದ್ದುಕೊಳ್ಳುತ್ತಾ ಇರ್ತಾನೆ. ಆ ಚಿಕ್ಕ ಹಿಂಡನ್ನು ನಡಗಿಸುವುದಕ್ಕಾಗಿ ಸೈತಾನ ಯಾವಾಗಲೂ ಅದನ್ನು ನಮ್ಮ ಮೆದುಳಿಗೆ ಅಥವಾ ಆ ಕುರಿಗಳಿಗೆ ಅಲ್ಲಿರುವ ವಾಕ್ಯದ ವಚನವನ್ನು ಅವನು ತೆಗೆದುಕೊಂಡು ಓಡಿ ಹೋಗ್ತಾನೆ. ಆದ ಕಾರಣ ನಮ್ಮ ಡೈರಿಯಲ್ಲಿ ಅದು ಬರೆದಿಡ್ತಾ ಇರುವುದಾದರೆ ಆ ವಚನ ನಾವು ಮೆಲುಕು ಹಾಕಬಹುದು. ಕುರಿಗಳು ಏನು ಮಾಡ್ತೇವೆ ಗೊತ್ತೇನ್ರಿ? ಮೆಲುಕು ಹಾಕ್ತಾ ಇರ್ತವೆ, ಅಥವಾ ತಿಂದಿರುವಂಥ ಆ ಪದಾರ್ಥವನ್ನು ರಾತ್ರಿಯಲ್ಲಿ ಮಲಗುವಾಗ ವಚನಗಳು ಮೆಲುಕು ಹಾಕ್ತಾ ಇರ್ತವೆ. ಹಲ್ಲೆಲೂಯಾ. ಕುರಿಗಳಿಗಿರುವ ಆ ಚಿಕ್ಕ ಹಿಂಡಿಗಿರುವ ಬಹಳ ಪ್ರಾಮುಖ್ಯವಾದ ವಿಷಯ. ಇನ್ನೊಂದು, ಮಂದಿರಕ್ಕೆ ಬರುವಾಗ ಖಾಲಿ ಕೈಯಲ್ಲಿ ಬರಬಾರ್ದು, ಕಾಣಿಕೆಗಳನ್ನು ತೆಗೆದುಕೊಂಡು ನಾವು ಬರಬೇಕು. ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಆದರೆ ಈ ಸಿದ್ಧತೆಗಳು ಮಾಡಿಕೊಳ್ಳುವವರಿಗೆ ಪರಲೋಕ ರಾಜ ಆತನು ಕೊಡುವವನಾಗಿದ್ದಾನೆ. ಆ ಪರಲೋಕ ರಾಜ್ಯಕ್ಕೆ ನಾವು ಹೋಗಬೇಕಾದ್ರೆ ಆತನು ನಮಗೆ ಹೇಳ್ತಿರುವಂಥ ಮಾತುಗಳು ಏನಂದ್ರೆ, ಓ ಚಿಕ್ಕ ಹಿಂಡಿಗೆ ಕರ್ತನ ಜೊತೆಯಾಗಿರ್ಲಿಕ್ಕಿದ್ದಾನೆ. ಆ ಚಿಕ್ಕ ಹಿಂಡಿಗೆ, ಅದೇ ನಾವು ಕೀರ್ತನೆ ತೊಂಬತ್ತನೇ ಅಧ್ಯಾಯ ಎಂಬತ್ತನೇ ಅಧ್ಯಾಯ ಒಂದನೇ ಮತ್ತು ಎಂಬತ್ತನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ನೋಡುವುದಾದ್ರೆ, ಯೋಸೇಫನು ಕೂಡ ಚಿಕ್ಕ ಹಿಂಡು, ಅದೇನು ದೊಡ್ಡ ಹಿಂಡಲ್ಲ, ಅದು ಬಹಳ ಕಷ್ಟಕರವಾದದ್ದು. ಫರೋಹನ ಹತ್ರ ಬಹಳ ಕಷ್ಟವಾಗಿರುವಂಥವ್ರು, ಅವ್ರು ನೋಡಿದ್ರೆ ಸಿಕ್ಕಾಪಟ್ಟೆ ಸೈನಿಕ ಉಳ್ಳವರು. ಆದರೆ ಆ ವಚನದಲ್ಲಿ ನೋಡ್ತೇವೆ, ಆತನನ್ನು ಚಿಕ್ಕ ಯೋಸೇಪಿನ ವಂಶದವರನ್ನು ಕುರಿ ಹಿಂಡಿನವನನ್ನು ನಡೆಸಿದಾತನು ಕರ್ತನಾದ ದೇವರು. ನಾವುಗಳು ಕೂಡ ಬಹಳ ಚಿಕ್ಕ ಹಿಂಡಾಗಿದ್ದೇವೆ, ಆದರೆ ಯೋಸೇಫನನ್ನು ನಡೆಸಿದ ದೇವರು ನಮ್ಮನ್ನು ಕೂಡ. ನಾವು ಚಿಕ್ಕ ಕುರಿಗಳು, ನಮ್ಮ ಹತ್ರ ಬಲ ಇಲ್ಲ. ಕುರಿಗಳಿಗಿರುವ ಬಹಳ ದೊಡ್ಡ ಲಕ್ಷಣವೇನಂತಂದ್ರೆ, ಅಣ್ಣವರೊಂದು ಸಣ್ಣ ಕತೆ ಹೇಳಿದ್ರು. ಆ ಕತೆ ಅರ್ಥ ಈ ರೀತಿಯಾಗಿದೆ. ಒಂದು ಕುರಿ ಇರ್ತಾನೆ, ಅದನ್ನು ಅವರು ಎಕ್ಸಾಂಪಲ್ ಆಗಿ ಅವ್ರು ಮಾಡಿ ನೋಡಿದ್ರು. ದಾರವನ್ನು ಕಟ್ತಾರೆ. ಕುರುಬ ಏನ್ ಮಾಡ್ತಾನೆ ಅಂದ್ರೆ, ಬಂದು ಆ ಕುರಿಗೆ ಆ ದಾರದ ಮೇಲೆ ಥಳಕ್ ಅಂತೇಳಿ ಜಂಪ್ ಹಾಕಿ ಹೋಗ್ತಾನೆ. ಅವಾಗ ಮೊದ ಅದು ಹಿಂದಿರುವ ಕುರಿ ನೋಡ್ತದೆ, ಓ ಈ ರೀತಿ ನಾವು ಜಂಪ್ ಹಾಕಿ ಹೋಗ್ಬೇಕೇನೋ ಅಂತೇಳಿ. ಅವೇನಾಗ್ತದೆ ಅಂದ್ರೆ ಆ ದಾರ ಜಂಪ್ ಹಾಕಿ ಹೋಗ್ತದೆ ಮುಂದ್ ಮುಂದಿರೋ ಕುರಿ. ಆ ಕುರಿ ನೋಡಿ ಉಳುಕಿದ ಎಲ್ಲಾ ಕುರಿ ಜಂಪ್ ಆಗ್ತಾ ಜಂಪ್ ಆಗ್ತಾ ಜಂಪ್ ಆಗ್ತಾ ಹೋಗ್ತಾ ಇರ್ತದೆ. ಆದ್ರೆ ಕುರುಬ, ಅದರ ಅರ್ಥ ಏನಂದ್ರೆ, ಅದೇ ನಾವು ನೋಡಿದ್ರೆ ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡೆನು, ಹಸಿರುಗಾವಲಲ್ಲಿ ನಾನು ತಂಗಿಸುತ್ತಾನೆ. ಇವೆಲ್ಲ ವಚನದಲ್ಲಿ ನೋಡ್ತೇವೆ. ಕರ್ತನ ಸ್ವರ, ಯಾರು ಕುರುಬನ ಸ್ವರ ಕೇಳ್ತಾವೋ ಅವರು ಮಾತ್ರ ಡಿಪೆ ಕರ್ತನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಹಾ, ಕುರುಬನ್ ಜಂಪ್ ಹಾಕಿದ, ನಾನು ಜಂಪ್ ಹಾಕ್ಬೇಕು. ಕುರುಬನು ನಡೆದ, ನಾನು ನಡಿಬೇಕು. ಕುರುಬನ್ ಏನು ಮಾಡ್ತಾ ಇದ್ದಾನು ಅಂದ್ರೆ ಸ್ವಯಂ ಪ್ರೇರಿತವಾಗಿ ಯಾವ ಕೆಲಸವೂ ಅವರು ಮಾಡುವುದೇ ಇಲ್ಲ. ನಮ್ಮ ಜೀವನದಲ್ಲಿ ಕೂಡ, ನಮ್ಮ ಜೀವಿತದಲ್ಲಿ ದೇವರೇ ನಾನು ಈ ಕೆಲಸ ಮಾಡ್ಬೇಕು ಮಾಡಿದ್ದೇನೆ, ನಾನು ಈ ವಸ್ತುಗಳನ್ನು ತೆಗೆದುಕೊಳ್ಬೇಕು ಮಾಡೇನೆ, ಈ ಮನೆಯನ್ನ ಕಟ್ಟಬೇಕು ಮಾಡಿದ್ದೇನೆ, ನನ್ನ ಮನೆ ಈ ರೀತಿ ಆಗಬೇಕು ಎಂಬುದಾಗಿ ನಾವು ಎಷ್ಟೋ ವಿಚಾರಗಳು ನಾವು ಮಾಡ್ತಾ ಇರುವುದಾದ್ರೆ, ಕರ್ತನ ಸನ್ನಿಧಾನದಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿ, ದೇವಾ ನಾನು ನಿನ್ನ ಚಿತ್ತಕ್ಕೆ ಅನುಗುಣವಾಗಿ ನಡಿತೇನೆ ಅನ್ನುವಾಗ ಕುರುಬನು ನಮ್ಮನ್ನು ಆತನು ನಡೆಸುವವನಾಗಿದ್ದಾನೆ. ಅದೇ ರೀತಿ ಯೋಸೇಫನು ಯಾವುದೇ ದೇವರ ಚಿತ್ತಕ್ಕೆ ಮೀರಿ ಆತನು ನಡೆದಿಲ್ಲ. ಆತನ ವಂಶ ನೋಡಿದ್ರಿ, ಯೋಸೇಫನ ತಂದೆ ಬಗ್ಗೆ ಇಲ್ಲಿ ಮಾತನಾಡ್ತಾ ಇಲ್ಲ. ಹಲ್ಲೆಲೂಯಾ. ಎಲ್ಲರೂ ನಿದ್ದೆ ಮಾಡ್ತಾ ಇದ್ದಾರೆ ಎಂಬುದಾಗಿ ನಾನು ನೆನೆಸ್ತಾ ಇದ್ದೇನೆ, ಜಲ್ದಿ ಮುಗಿಸ್ತೇನೆ. ಯೋಸೇಫನು ಚಿತ್ತಕ್ಕೆ, ದೇವರ ಚಿತ್ತಕ್ಕೆ ಯೋಸೇಫನು ವಿರುದ್ಧವಾಗಿ ಯಾವಾಗಲೂ ನಡೆದಿಲ್ಲ. ಆದರೆ ಇಲ್ಲಿ ನಾವು ಈ ವಚನದಲ್ಲಿ ನೋಡ್ತೇವೆ, ಯೋಸೇಫನ ವಂಶಾವಳಿ ಎಂಬುದಾಗಿ ಬರೆಯಲ್ಪಡ್ತದೆ. ಯಾಕಂದ್ರೆ ಡಿಪೆಂಡ್ ದೇವರ ಮೇಲಾದ ಕಾರಣ ಈ ವಚನದಲ್ಲಿ ಅಲ್ಲಿ ಬರೆಯಲ್ಪಡ್ತಾ ಇದೆ. ಕೀರ್ತನೆಗಾರನು ದಾದ ದಾವೀದನು ಈ ರೀತಿ ಹೇಳ್ತಾ ಇದ್ದಾನೆ, ಯೋಸೇಫನ ವಂಶದವರನ್ನು ನಡೆಸಿದವನು ನಾನು. ನಾವು ಕೂಡ ಕರ್ತನ ಮೇಲೆ ಡಿಪೆಂಡ್ ಆಗುವುದಾದ್ರೆ, ಕರ್ತನ ಮೇಲೆ ಆಧಾರವುಳ್ಳವರಾಗಿರುವುದಾದ್ರೆ ನಮ್ಮ ಹೆಸರು ಕೂಡ ಕರ್ತನ ತೆಗೆದುಕೊಳ್ಳುತ್ತೇನೆ. ನಿನ್ನ ವಂಶ, ನಿನ್ನ ಜನರು, ನಿನ್ನ ವ್ಯಕ್ತಿ, ನಿನ್ನ ವ್ಯಕ್ತಿಗಳನ್ನು ನಾನು ನಡೆಸುತ್ತೇನೆ. ಹಾಲೆಲೂಯಾ. ನಾವು ಆಲೋಚನೆ ಮಾಡ್ತಿರ್ಬೋದು, ದೇವರೇ ನಾನು ಹೆಂಗೆ ನಡಿಲಿಕ್ಕೆ ಆಗ್ತದೆ, ದೇವರೇ ನನಗೆ ನನಗೆ ಆಲೋಚನೆ ಇಲ್ಲ ಎಂಬುದಾಗಿ ಕರ್ತನ ಮೇಲೆ ನಾವು ಡಿಪೆಂಡ್ ಆಗುವುದಾದ್ರೆ ಖಚಿತವಾಗಿ ಕರ್ತನ ನಮ್ಮನ್ನು ಆತನ ಚಿತ್ತದ ಪ್ರಕಾರ ನಡೆಸುತ್ತಾನೆ. ಚರಿತ್ರದಲ್ಲಿ ನಾವು ಇಲ್ಲದೆ ಹೋದಾಗ, ನಾವು ಮಣ್ಣಿನ ಪಾಲಾಗಿ ಹೋದಾಗ ನಾವು ನೆನೆಸಲ್ಲ, ಕರ್ತನು ನಮ್ಮ ವಿಷಯದಲ್ಲಿ ಹೇಳ್ತಾನೆ, ಇಗೋ ಈ ವ್ಯಕ್ತಿ ಈ ರೀತಿ ನಡೆದ, ಇವರ ವಂಶವು ನಾನು ಕಾಪಾಡ್ತೇನೆ. ಹಾಲೆಲೂಯಾ.
ಹಾಲೆಲೂಯ. ನೀವು ನೆನೆಸ್ತಾ ಇರ್ಬೋದು, ನಾನು ನಾ ಎಷ್ಟೋ ಪ್ರಾರ್ಥನೆ ಮಾಡತ್ತೀನಿ, ನನ್ನ ಪ್ರಾರ್ಥನೆ ಯಾರು ಕೇಳ್ತಾರೆ? ನಿನ್ನ ಪ್ರಾರ್ಥನೆ ಕರ್ತನ ಸನ್ನಿಧಾಂತರ ಹೋಗಿ ಮೊರೆ ಇಡ್ತಾ ಇರ್ತದೆ. ನೀನು ಮಣ್ಣಲ್ಲಿ ಹೋಗಿರ್ಬೋದು, ಅಯ್ಯ ನೀನು ಇಲ್ಲಿ ಇಲ್ಲಿ ಯೋಸೇಫನ್ ಇಲ್ಲ, ಆದ್ರೆ ದೇವರಲ್ಲಿ ಹೆಸರು ತೆಗೆದುಕೊಳ್ತಾ ಇದ್ದಾನೆ, ನೆನೆಸ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ದೇವರೇ, ನಾನು ನಾನು ಕುರುಬ ನೀನಪ್ಪ, ನನ್ನ ಕುರುಬ ನೀನು, ನಾನು ನನ್ನ ಚಿಕ್ಕ ಹಿಂಡು, ನನ್ನ ಕೈಯಲ್ಲಿ ಏನಾಗಲ್ಲ. ಡಿಪೆಂಡ್ ಆಗಿ ಕರ್ತನ ಸನ್ನಿಧಾನದಲ್ಲಿ ಇರುವಾಗ ನೀನು ಮಣ್ಣಿಗೆ ಸೇರಿರ್ಬೋದು, ನಿನ್ನ ಕುಟುಂಬದ ವಂಶಾವಳಿಯನ್ನು ಕರ್ತನ ನೆನಪು ಮಾಡಿಕೊಂಡು ನಲವತ್ತು ದಿನಗಳು ನಡೆಸ್ತಾ, ನಲವತ್ತು ವರ್ಷಗಳು ದೇವರು ಅವರನ್ನು ನಡೆಸ್ತಾ ಇರುವ ದೇವರು ಕರ್ತನ. Hallelujah, hallelujah. ಆದರೆ ನಾನು ಆ ಆ ವಚನ ನಾನು ಓದ್ತಾ ಇರುವಾಗ ನನಗೊಂದು ಮಾತಾಡ್ತಾ ಇತ್ತು. ನಾವೆಲ್ಲ ಹೇಳ್ತೇವೆ, ಏನು ನಲವತ್ತು ವರ್ಷ ದೇವರು ಎಷ್ಟು ಕಷ್ಟಕೊಟ್ಟು ನಡೆಸಿದ, ಅಯ್ಯೋ ಅರಣ್ಯ ಮಾರ್ಗದಲ್ಲಿ ನಡೆಸಿದ. ನಾವೊಂದು ಮಾತಿಲ್ಲ, ಮನುಷ್ಯರೊಟ್ಟಿಗೂ ದೇವರೊಟ್ಟಿಗೂ ಸಂಬಂಧ ಬೆಳೀಬೇಕು, ನಾನು ದೇವರು ಎಂಬುದಾಗಿ ಅವ್ರಿಗೆ ತೋರಿಸಿಕೊಳ್ಳುವುದಕ್ಕಾಗಿ ಕರ್ತನಲ್ಲಿ ಇಷ್ಟಪಟ್ಟ. ಇಸ್ರಾಯೇಲ್ ಜನರಿಗೆ ನಾನು ದೇವರು, ನಾನು ನಿಮ್ಮ ದೇವರು, ಅದಕ್ಕಾಗಿಯೇ ತೋರಿಸಿಕೊಳ್ಳುವುದಕ್ಕಾಗಿ ಅವರನ್ನು ನಡೆಸಿದ. ನಾವು ಚಿಕ್ಕ ಹಿಂಡು, ನಮಗೆ ಪರಲೋಕರಾಜ ಕೊಡುವುದಕ್ಕಾಗಿ ಆತನು ಹೇಳ್ತಾ ಇದ್ದಾನೆ, ನಾನು ನಿಮ್ಮನ್ನು ನಡೆಸಲಿಕ್ಕೆ ಇಷ್ಟವುಳ್ಳವನಾಗಿದ್ದೇನೆ. ಆತನ ದೇವರು ಹೇಳ್ತಾ ಇದ್ದಾನೆ. ಇನ್ನೊಂದು ವಚನದನ್ನು ನಾವು ಅದೇ ರೀತಿ ಗಮನಿಸುವುದಾದರೆ ಆ ಗಮನಿಸುವುದಾದರೆ ಪರಮಗೀತೆ ಒಂದು ಏಳು ಎಂಟನೇ ವಚನ ನಾವು ಗಮನಿಸುವುದಾದರೆ, ನನ್ನ ಪ್ರಾಣ ನೋಡ್ರಿ, ಅಲ್ಲಿ ಕರ್ತನ ಹೇಳ್ತಾನೆ, ಆತನ ಹೆಜ್ಜೆ ಜಾಡಿನಲ್ಲಿ ನಾವು ನಡೆಯಬೇಕೆಂಬುದಾಗಿ ಕರ್ತನ ಇಷ್ಟಪಡ್ತಾ ಇದ್ದಾನೆ. ಪರಮಗೀತೆ ಒಂದನೇ ಅಧ್ಯಾಯ ಏಳನೇ ವಚನದಲ್ಲಿ ನೋಡ್ತೇವೆ, ಆತನ ಹೆಜ್ಜೆ ಜಾಡಿನಲ್ಲಿ ನಾವು ನಡೆಯಬೇಕೆಂಬುದಾಗಿ ಆತನ ಆಸೆ ಪಡ್ತಾ ಇರ್ತಾನೆ. ಅವಾಗ ಮಾತ್ರ ಪರಲೋಕ ರಾಜ್ಯ ಸಿಗ್ತದೆ. ಕರ್ತನ ಹೆಜ್ಜೆ ಜಾಡಿನಲ್ಲಿ ನಡಿಬೇಕನ್ನೋದೇ ಕರ್ತನ ಚಿತ್ತ. ಅದಕ್ಕಾಗಿ ನಾವು ಎರಡನೇ ಪಾಯಿಂಟನ್ನು ನಾವು ಗಮನಿಸುವುದಾದ್ರೆ, ಈ ನನ್ನ ಮಕ್ಕಳು, ನನ್ನ ಕುರುಬ ನೋಡ್ರಿ, ಆ ಕುರುಬ ಕುರಿಗಳು ನಡ್ಕೊಂಡು ಹೋಗುವ ಹೆಜ್ಜೆ ಜಾಡಿಯಲ್ಲಿ, ಅಂದ್ರೆ ಈ ಇದಕ್ಕಿಂತ ಬಹಳ ಪ್ರಾಮುಖ್ಯವಾಗಿ ಒಂದನೇ ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ನೀವು ಮನೆಗೆ ಓದಿಕೊಂಡು ನೋಡ್ರಿ, ಇದನ್ನು ಬರೆದಿಟ್ಟುಕೊಳ್ಳ್ರಿ. ಇದಕ್ಕಾಗಿ ನೀವು ಕರೆಯಲ್ಪಟ್ಟಿದ್ದೀರಿ. ಕ್ರಿಸ್ತನು ಕ್ರಿಸ್ತನು ನಡೆದ ಹೆಜ್ಜೆ ಜಾಡಿನಲ್ಲಿ ನೀವು ನಡೆಯಬೇಕೆಂಬುದಾಗಿ ಕರೆಯಲ್ಪಟ್ಟಿದ್ದೀರಿ. Hallelujah, hallelujah. ಯಾರ ಹೆಜ್ಜೆ ಜಾಡಿನಲ್ಲಿ? ಆತನ ಹೆಜ್ಜೆ ಜಾಡಿನಲ್ಲಿ, ಕರ್ತನಾದ ಯೇಸು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಾವು ನಡೆಯಬೇಕಾ. ನಾವು ನೆನೆಸಿರ್ಬೋದು, ಐವತ್ತು ವರ್ಷಗಳಾದ್ಮೇಲೆ ನೂರು ವರ್ಷಗಳಾದ ಮೇಲೆ ನಾನು ಮನೆ ಕಟ್ಟಿದೆ, ಇಲ್ಲಿ ವಾಸ ಮಾಡ್ತೇನೆ. ಇಲ್ಲ, ಪರಲೋಕದಲ್ಲಿ ನಮಗಾಗಿ ಸುಂದರ ಮನೆಗಳನ್ನು ಕಟ್ಟುತ್ತಾ ಇದ್ದಾನೆ. ಅದರಲ್ಲಿ ಕೊಡು, ಅದರಲ್ಲಿ ನಾವು ಪ್ರವೇಶ ಮಾಡುವುದಕ್ಕಾಗಿ ಕರ್ತನ ಸಂತೋಷವುಳ್ಳವನಾಗಿದ್ದಾನೆ. ಹಾಲೆಲೂಯಾ. ಇನ್ನೊಂದು, ಇಸ್ರಾಯೇಲ್ ದೇಶವನ್ನು ನಾನು ಕಟ್ತಾ ಇದ್ದೇನೆ, ಅಲ್ಲಿ ನಿಮ್ಮನ್ನು ಇಡ್ತೇನೆ, ನಿಮಗೂ ನಮಗೂ ಒಂದು ಕಿಲೋಮೀಟರ್ ದೂರ ಎಂಬುದಾಗಿ ಆತನು ಹೇಳ್ತಾ ಇಲ್ಲ. ಪರಲೋಕ ರಾಜ್ಯದಲ್ಲಿ ನಾನು ನಿಮಗೆ ಕೊಡುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ, ಸಂತೋಷವುಳ್ಳವನಾಗಿದ್ದೇನೆ. ಕರ್ತನು ನಮ್ಮಂಥ ಚಿಕ್ಕ ಹಿಂಡು, ನಾವು ಹೇಳ್ತಾ ಇರ್ಬೋದು ಚಿಕ್ಕ ಹಿಂಡು ಚಿಕ್ಕ ಹಿಂಡು ಏನು ಗೊತ್ತೇನ್ರಿ, ಲೋಕದಲ್ಲಿ ಈ ಹಿಂಡನ್ನು ಮುರಿಯಬೇಕೆಂದಾಗಿ ಎಷ್ಟೋ ಕೈಗಳು ಎದ್ದು ಹೋದವು.
ಆದರೆ ಚಿಕ್ಕ ಹಿಂಡನ್ನು ನಡಗಿಸುವುದಕ್ಕಾಗಿ ಯಾರಿಂದೂ ಆಗಲಿಲ್ಲ. ಯಾಕೆ ಗೊತ್ತೇನ್ರಿ? ಕರ್ತನಾದ ದೇವರೇ ನಮಗೆ ಜೊತೆಗಾರನು. ನಮ್ಮನ್ನು ಆತನ ಪರಲೋಕ ರಾಜ್ಯ ಒಯ್ಬೇಕೆಂಬುದಾಗಿ ಒಂದೇ ಪ್ರಯತ್ನದಿಂದ ಕಲ್ವಾರಿ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನೇ ಒಪ್ಪಿಸಿಬಿಟ್ಟ. ಆತನನ್ನು ಹೊಡಿಸ್ಕೊಂಡ, ಆತನನ್ನು ನೋವು ಮಾಡಿಕೊಂಡ, ತನ್ನ ಗಾಯಗಳಿಗೆ ಆತನು ಎಲ್ಲರೂ ಆತನಿಗೆ ಆತನು ಈ ಮಾತು ಹೇಳ್ತಾನೆ, ನಾನು ಒಂದು ಮಾತು ದೇವದೂತರ ಕರೆದ್ರೆ ಒಂದೊಂದು ದೇವದೂತ ಸಾವಿರ ಜನರನ್ನು ಹತಮಾರಿಸಬಲ್ಲವರು. ಆದರೆ ವಚನ ಆತನು ಹೇಳ್ತಾನೆ, ತನ್ನನ್ನು ತಾನು ತೋರಿಸಿಕೊಂಡ, ತಗ್ಗಿಸಿಕೊಳ್ಳುವುದು ಯಾವ ರೀತಿ? ಕುರಿಗಳು ಕೂಡ ಕುರುಬನ ಹಿಂದೆ ತಗ್ಗಿಸ್ಕೊಂಡು ಹೋದು ತಮ್ಮ ಪ್ರಯಾಣ ಸುಖಕರವಾಗಿರ್ತದೆ. ನಾವುಗಳು ಕೂಡ ನಮ್ಮ ಕುರುಬನ ಹಿಂದೆ ಆತನ ಹೆಜ್ಜೆ ಜಾಡಿನಲ್ಲಿ ತಗ್ಗಿಸ್ಕೊಂಡು ಹೋಗುವುದಾದ್ರೆ ನಿಮಗೆ ಗೊತ್ತಾಗಲ್ಲ. ಮುಳ್ಳು ಬಂದಿರುವಾಗ ಕುರುಬನು ಮುಳ್ಳನ್ನು ತಟ ಅಯ್ಯೋ ಹತ್ತಲ್ಲ ಅಂತೇಳಿ ಆ ಮುಳ್ಳು ತೆಗೆದು ತೆಗೆದಾಕಿ ಕುರಿಗಳನ್ನು ನಡೆಸ್ತಾನೆ. ಆ ರೀತಿ ಚಿಕ್ಕ ಹಿಂಡನ್ನು ನಮ್ಮನ್ನು ಕರ್ತನ್ ದೇವರು ನಡೆಸ್ತಾ ಇದ್ದಾನೆ. ಹಾಲೆಲೂಯಾ, ಹಾಲೆಲೂಯಾ. ನೀವು ನೆನೆಸ್ತಾ ಇರ್ಬೋದು, ಅರೆ ಇಲ್ಲಿ ಮುಳ್ಳು ಐತಲ್ಲ, ಇದು ಪಕ್ಕದಲ್ಲಿ ಐತಲ್ಲ ಎಂಬುದಾಗಿ ನೆನೆಸ್ತಿರ್ಬೋದು. ನಿನಗೆ ಗೊತ್ತಾ, ಆ ಮುಳ್ಳು ಕರ್ತನಿಗೆ ಈಗಾಗಲೇ ಚು ಚುಚ್ಚಿತು. ಆತನ ಆ ಮುಳ್ಳು ತೆಗೆದು ಬಾಜು ಇಟ್ಟು ನಿಮ್ಮನ್ನು ನಡೆಸ್ಕೊಂಡು ಹೋಗಿದ್ದಾನೆ. Hallelujah, hallelujah. ಸೌಂದರ್ಯವು, ಸೌಂದರ್ಯ ಜನರಿಗೆ ಬಹಳ ಪ್ರಾಮುಖ್ಯ ಅನ್ನೋರು ಹೇಳಿದ ಪ್ರಕಾರ ಲಿಫ್ಟಿಗೆ ಹಚ್ತೀರಾ, ಬಾ ಕೂದಲ ಬಾಚ್ಕೊಳ್ತೀರಾ, ಹಲವಾರು ರೀತಿ ಮಾತನಾಡಿದ್ರೆ ಅದು ಒಳ್ಳೆಯದು. ಆ ರೀತಿ ಇರುವುದು ಒಳ್ಳೆಯದು. ಸುಂದರವಾಗಿ ಆ, ಆ, ಅಂದವಾಗಿ ಇರಬಾರ್ದು, ಬಹಳಷ್ಟು ಇರ್ಬೋದು. ಆದರೆ ವಚನ ಹೇಳ್ತಾ ಇದೆ, ಸೌಂದರ್ಯ, ಹೃದಯದಲ್ಲಿರುವ ಸೌಂದರ್ಯ ಕರ್ತನು ನೋಡ್ತಾ ಇದ್ದಾನೆ. ಹಾಲೆಲೂಯಾ. ನಿನ್ನ ಹೃದಯದಲ್ಲಿ ಸೌಂದರ್ಯ ಇಲ್ಲ, ಗಲಿಬಿಲಿ ಇರುವುದಾದ್ರೆ ಕರ್ತನ ಯಾವ ರೀತಿ ನಿನ್ನ ಹೃದಯದಲ್ಲಿ ಇರ್ಲಿಕ್ಕೆ ಆಗ್ತದೆ? ನಿನ್ನ ಹೃದಯದಲ್ಲಿ ಸೌಂದರ್ಯ ಇಲ್ಲ, ನಿನ್ನ ಹೃದಯದಲ್ಲಿ ಗಲಿಬಿಲಿ ಇರುವುದಾದ್ರೆ ಕುರುಬನು ಯಾವ ರೀತಿ ನಿನ್ನನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ? ನಿನ್ನ ಹೃದಯದಲ್ಲಿ ಆ ಆ- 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 ಆ ಬಲಹೀನತೆ ಇರುವುದಾದ್ರೆ ನಿನ್ನ ಹೃದಯದಲ್ಲಿ ಪರಿಶುದ್ಧಾತ್ಮ ದೇವರು ಯಾವ ರೀತಿ ಇರ್ಲಿಕ್ಕೆ ಸಾಧ್ಯವಾಗ್ತದೆ? ಅದಕ್ಕಾಗಿ ವಚನ ಹೇಳ್ತದೆ, ನರಳಾಟದಿಂದ ಕರ್ತನು ನಿನಗಾಗಿ ವಿಜ್ಞಾಪನೆ ಮಾಡ್ತಾ ಇದ್ದಾನೆ. ಹೊಸ ವರ್ಷದಲ್ಲಿ ನಾವು ಬಂದೇವಿ, ನಾವು ನಡೆಸ್ಕೊಂಡು ಕರ್ತನ ನಮ್ಮನ್ನು ನಡೆಸಬೇಕೆಂಬುದಾಗಿ ಇಷ್ಟಪಡ್ತಾ ಇದ್ದಾನೆ. ನಿನ್ನನ್ನು ನೀನು ಗಲಿಬಿಲಿಗೆ ಒಳಪಡಿಸಬೇಡ. ಚಿಕ್ಕ ಹಿಂಡೆ, ನೀ ಚಿಕ್ಕದೆಂಬುದಾಗಿ ನೆನೆಸ್ತಾ ಇದ್ದಿ, ನಾನು ನಿನಗೆ ಈ ಚಿಕ್ಕದಿಂದ ಅವರನ್ನು ಪರಲೋಕ ರಾಜ್ಯ ಕೊಳ್ಳಬೇಕಂದ್ರೆ ನಾನು ನಿನ್ನ ಹೃದಯದ ಸೌಂದರ್ಯವನ್ನು ನೋಡ್ತಾ ಇದ್ದೇನೆ. Hallelujah, hallelujah. ಚಿಕ್ಕ ಸಾಕ್ಷ್ಯನ ಹೇಳಿ ಮುಗಿಸುತ್ತೇನೆ. ಮೂರೇ ಮೂರು ಪಾಯಿಂಟ್. ಚಿಕ್ಕ ಸಾಕ್ಷಿ ಏನಂತಂದ್ರೆ, ಇವತ್ತು ನಾವಿಲ್ಲಿ ಜೀವಂತವಾಗಿದ್ದೇವೆ ಅಂದರೆ ದೇವರ ಮಹಾ ಕೃಪೆ. ದೊಡ್ಡ ಭಾಳ ಚಿಕ್ಕ ಸಾಕ್ಷಿ. ನಮ್ಮ ಅವ್ವ ಸುಟ್ಟು ಹೋಗ್ಬೇಕಾಗಿತ್ತು. మా తెలుగులో చెప్తా, మా అమ్మ కాలిపోవాలి, మా అత్త కాలిపోవాలి, మా నా బిడ్డ కాలిపోవాలి, అందరూ మేము కాలిపోవాల్సిన వాళ్ళము. మేము గురువారం రోజు రాత్రి, అది నేను గ్రూప్లో ఎలా న్యూస్లో అంత చాలా వచ్చింది. మేము ఆపరేషన్ థియేటర్లో ఉన్నాము. నాకు ఏడుచుకుంటా మా అమ్మ ఫో- మా అమ్మలు అమ్మ అందరు ఏడుచుండ్రు. ఫోన్ చేసి చూసినాము, మా ఇంటి కింద మొత్తం ఫ్లాట్ మొత్తం అగ్గిపడి కాలిపోయింది. హల్లెలూయా. అందరు కాలిపోయినరు.
అందరంటే అన్ని సామాన్లు కాలిపోయినాయి, ఇండ్లు వాకిలేసి ఉన్నది. ఇంట్లో దీపం పెడ దేవుడికి దీపం తగిలిస్తారు కదా, ఆ దీపం తగిలిస్తే చావి వచ్చే ఆ దీపం వచ్చి కింద పడి మొత్తం మొత్తము మీరు దాన్ని ఒక్కసారి సూచే బాగుంటుంది. నేను గ్రూప్లో కూడా ఇది నేస్తా. మొత్తం కింద అగ్ని అగ్గి తగిలిపోయి బెడ్ అంతా గాలి. అందరూ మా మళ్ళీ అంతలేకే మా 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 చ ఇల్లు మా మిస్సెస్ వాళ్ళ చెల్లెళ్ళు ఎట్టెట్టో చేసి కింద స్టెప్స్లోంచి తీసుకొని వచ్చిండ్రు. ఇది కాదు కాలింది కాదు ఇంపార్టెంట్. ఎట్టో దేవుడి కృపను బట్టి ఫైర్ వాళ్ళు అందరూ వచ్చి కింద ఇండ్లంతా నీళ్ళు కొట్టి కాపాడబడ్డారు అందరూ. మాత్రము వాళ్ళ ఇండ్లంతా కాలింది. మేము పక్కన ప్రార్థన చేస్తాం కదా, మా ఇంటి పక్కన వాళ్ళు క్యా ప్రార్థన కర్తే రే ఏ బజాతే రేతే ఇదే మాట వస్తుంది సూత్సది పోతుంది. ఆమె వస్తుంది క్యా బజాతే రే బాబా ఏ దిబ్ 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 బజాతే తొ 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 క్యా కర్తే. ఆమె ఏమన్నా తెలుసా, तुम्हारा प्रार्थना डे में करते हैं ना आप, रात में भी करते हैं ना, चार बजे उठ के स्तोत्र स्तोत्र बोलते हैं ना, आपका प्रार्थना आग अंदर ही नहीं है यहाँ. హల్లెలూయా. ఇది నిజమైన కాపరి. హల్లెలూయా. आप प्रार्थना करते ना, शाम में और रात में प्रार्थना करते ना, इसलिए वो आग हमारा घर के ऊपर ही नहीं. వాళ్ళ ఇల్లు కాలితే మా ఇల్లు కూడా కాలాలి. మొత్తం ఏమీ మిగలలే కింద ఇంటోళ్ళు ఏమీ మిగల అయిపోయినారు అనుకున్నారు. అందరూ ఫైర్ క్యాంపులు వచ్చి నీళ్ళు కొడుతున్నారు. ఫ్లాట్లో ఒక్క వస్తువు వాళ్ళది మిగలలే. మేమందరము రాత్రి అదే పైన ఇంట్లో మళ్ళీ పండుకున్నాం. ఇది దేవుడు మహా కృప. ఆయన చిక్క హిండు చిక్కల్ని యా రీతి కాపాడుతున్నా అనేది ఇదే జీవంత సాక్షి.
అందరూ మోకరించండి, ప్రార్థన చేసుకోండి. మన మధ్యలో ఉన్న దైవ సేవకులు ప్రార్థన చేస్తారు.